ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀನಿ ನೋಡಿ, ಈ ರೀತಿ ಎಲ್ಲ ಮಾಡಿ ಪೂಜೆ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದಷ್ಟು ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಅದನ್ನೆಲ್ಲ ಕೊಟ್ಟು ಆಮೇಲೆ ನಾನು ಹಬ್ಬನ ಮಾಡಿದ್ದೀನಿ. ಹೆಣ್ಮಕ್ಳು ಈ ರೀತಿ ಎಲ್ಲ ಮಾಡೋದ್ರಿಂದ ನನ್ನ ನಾನು ಈ ರೀತಿ ಎಲ್ಲ ಮಾಡಿ ನನ್ನ ಕೆಲಸನ ಮಾಡೋದ್ರಿಂದ, ನಾನು ಹಬ್ಬನ ಮಾಡಿರೋದ್ರಿಂದ ನನ್ನ ಹಬ್ಬಕ್ಕೆ ಎಷ್ಟು ಅಮೌಂಟ್ ಬೇಕೋ ನಾನೇ ಕೂಡ ಒಂದು ದಿನದಲ್ಲಿ ಅಮೌಂಟನ್ನ ಸಂಪಾದನೆ ಮಾಡ್ಕೊಂಡಿದ್ದೀನಿ. ಅಷ್ಟು ಅಮೌಂಟನ್ನ ಸಂಪಾದನೆ ಮಾಡಿಕೊಂಡು ಆಮೇಲೆ ನಾನು ಹಬ್ಬನ ಮಾಡಿದ್ದೀನಿ ನೋಡಿ. Hi friends, welcome to my channel. Friends ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ನಾನು ವರಮಹಾಲಕ್ಷ್ಮಿನ ಕೂರಿಸಿದ್ದೀನಿ. ಇದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ನನಗೆ ಅಷ್ಟು ದಿವಸದಿಂದ ವಿಡಿಯೋನ ಎಡಿಟ್ ಮಾಡಿ ಹಾಕೋದಕ್ಕಾಗಲಿಲ್ಲ. ಶನಿವಾರ ಎಡಿಟ್ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಭಾನುವಾರ ಎಡಿಟ್ ಮಾಡಿ ಹಾಕ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದರಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಕೂಡ ತೋರಿಸ್ತೀನಿ. ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿದ್ದೀನಿ, ಕುಚ್ಚು ಕೂಡ ಕಟ್ಟಿದ್ದೀನಿ. ಆ ಕೆಲಸನೆಲ್ಲ ಮಾಡಿ ಗುರುವಾರ ನಾನು ಬಟ್ಟೆನೆಲ್ಲ ಕೊಟ್ಟು ಶುಕ್ರವಾರ ಈ ರೀತಿ ಹಬ್ಬನ ಮಾಡಿದ್ದೀನಿ. ಯಾರೆಲ್ಲ ಹೆಣ್ಮಕ್ಳು ನಮ್ಮ ಕೆಲ ಆಗಲ್ಲ, ನಮ್ಮ ಕೆಲ ಈ ಕೆಲಸ ಮಾಡಿ ಮನೆ ಕೆಲಸ ಮಾಡಿ ಸ್ಟಿಚ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಳ್ತಿರ್ತೀರ, ಕೆಲಸ ಕಲ್ತಿರ್ತೀರ, ಆದರೂ ಕೂಡ ಬಟ್ಟೆ ಬಂದರೂ ಕೂಡ ನೀವು ಸ್ಟಿಚ್ ಮಾಡಲ್ಲ ನೋಡಿ. ನಾವು ಕೂಡ ಕೆಲಸ ಬಂದರೂ ಕೂಡ ಈ ರೀತಿ ಎಲ್ಲ ಕೆಲಸನ ಮಾಡಿಕೊಂಡು ಹಬ್ಬನ ಮಾಡಿದ್ದೀನಿ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾಕೆಂದರೆ ನನಗೆ ತುಂಬ ಜನ ಮನೆ ಕೆಲಸನ ಮಾಡಿಕೊಂಡು ಯಾವ ರೀತಿ ನೀವು ಬಟ್ಟೆನೆಲ್ಲ ಸ್ಟಿಚ್ ಮಾಡ್ತೀರಾ, ವೀಡಿಯೋ ಮಾಡಾಕಿ ಅಂತ ಹೇಳ್ತಿದ್ರಿ. ನನಗೆ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ ನೋಡಿ. ಈ ರೀತಿ ಎಲ್ಲದನ್ನು ಕೂಡ ಗುರುವಾರ ವೀಡಿಯೋ ಮಾಡ್ಕೊಂಡಿರೋದಿದು. ಎಲ್ಲ ಬಟ್ಟೆನೂ ಕೂಡ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಜನದ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದೆಲ್ಲ ಬ್ಲೌಸಿಂದ ನನಗೆ ಒಂದು ಎಂಟು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ನನಗೆ ಹಬ್ಬದ ಖರ್ಚಿಗೆ ಅಂತ ಆಯಿತು. ಇಷ್ಟೆಲ್ಲ ಬ್ಲೌಸ್ನ ನಾನು ಕೊಟ್ಟು ಅಮೌಂಟೆಲ್ಲ ತೊಗೊಂಡು ನಾನು ನಾನು ಅವತ್ತು ಹೋಗಿ ಸೀರೆನ ತಂದು, ಗುರುವಾರ ಹೋಗಿ ಸೀರೆ ತಂದು, ಗುರುವಾರ ಎಲ್ಲ ಕೆಲಸನ ಮುಗಿಸ್ಕೊಂಡು ಶುಕ್ರವಾರ ಹಬ್ಬನ ಮಾಡಿದ್ದೀನಿ. ಮೊದಲಿಗೆ ಸಣ್ಣ ಪುಟ್ಟ ಇದನ್ನೆಲ್ಲ ಒಂದಷ್ಟು ದಿವಸದ ಹಿಂದೆಯೇ ಒನ್ ಅವರ್, ಒಂದು ಅರ್ಧ ಗಂಟೆ, ಒನ್ ಅವರು ಆ ರೀತಿ ಟೈಮ್ ಕೊಟ್ಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ವರಮಹಾಲಕ್ಷ್ಮಿಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಶುಕ್ರವಾರ ಗುರುವಾರ ರೆಡಿ ಮಾಡಿಕೊಂಡು ಶುಕ್ರವಾರ ಹಬ್ಬನ ಮಾಡಿದ್ದೀನಿ. ಎಷ್ಟೋ ಜನ ನೀವು ಯಾವ ರೀತಿ ಮನೆ ಕೆಲಸ ಮಾಡ್ತಿರ್ತೀರ ಅಂತ ಹೇಳ್ತೀರಾ ನೋಡಿ. ಈ ಕಸ್ಟಮರ್ದು ಒಬ್ಬರು ಕಸ್ಟಮರ್ದು ಎರಡೂ ಕೂಡ ಫ್ರೆಂಡ್ ಅಂತೆ, ಒಬ್ಬರೇ ತಂದುಕೊಟ್ಟಿದ್ರು. ಇವರಿಬ್ಬರಿಂದ ನಾನು ಏಳ್ನೂರು ರೂಪಾಯಿ ಅಮೌಂಟನ್ನ ತೊಗೊಂಡಿದ್ದೀನಿ. ಸ್ಟಿಚ್ಚಿಂಗ್ ಎಲ್ಲ ಸೇರಿಸಿ ಏಳ್ನೂರು ರೂಪಾಯಿ ಅಮೌಂಟನ್ನ ತೊಗೊಂಡಿದ್ದೀನಿ ಎರಡು ಬ್ಲೌಸ್ಗೆ. ಒಂದು ಸೀರೆಗೆ ಒಂದು ಸೀರೆ ಬ್ಲೌಸಿಗೆ ಮುನ್ನೂರೈವತ್ತು ಮುನ್ನೂರೈವತ್ತು ಈ ರೀತಿ I buff stitch ಮಾಡಿದ್ದೀನಿ. ಮತ್ತು ದಾರಾನ ಇಟ್ಟಿದ್ದೀನಿ, ಸೀರೆ ಫಾಲು ಕೂಡ ಹಾಕಿದ್ದೀನಿ. ಕೆಲವೊಂದು ಸಲ ತುಂಬ ರೆಗ್ಯುಲರ್ ಕಸ್ಟಮರ್ರೆ ಕಸ್ಟಮರ್ನ ಕಳ್ಕೊಳ್ಳೋದಕ್ಕೂ ಆಗಲ್ಲ ನೋಡಿ. ಈ ಕಸ್ಟಮರ್ದು ಮಗಳದು ಒಂದು, ಅಮ್ಮಂದು ಎರಡು ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಇವರೆಲ್ಲ ನನಗೆ ರೆಗ್ಯುಲರ್ ಕಸ್ಟಮರು, ಯಾವುದೇ ಹಬ್ಬ ಬರಲಿ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೋತಾರೆ. ಆವಾಗ ನಾನು ಅವರಿಗೆ ಕೊಡೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನಾನು ಮನೇಲಿ ಹಬ್ಬನೂ ಮಾಡಬೇಕು, ಕಸ್ಟಮರ್ನೂ ಕಳ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ಎಲ್ಲ ಇದ್ದಾಗ ನಾನೇನು ಮಾಡ್ತೀನಿ ಅಂದರೆ ಒಂದು ವಾರ ಒಂದು ಹತ್ತು ದಿನ ಮುಂದಾಗೇ ಸ್ವಲ್ಪ ಸ್ವಲ್ಪ ಕೆಲಸನ ಮಾಡ್ಕೋತೀನಿ. ಒನ್ ಅವರು ಒಂದು ಅರ್ಧ ಗಂಟೆ ಟೈಮ್ನ ಕೊಟ್ಕೊಂಡು ಮನೆ ಕೆಲಸನ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹಿಂಸೆ ಆಗಲ್ಲ. ಹಬ್ಬದ ದಿವಸ ನಾವು ಹಬ್ಬದ ಕೆಲಸನ ಮಾಡ್ಕೋಬೋದು. ನಾವು ಎಲ್ಲದನ್ನು ಕೂಡ ಎರಡು ದಿನ ಮೂರು ದಿನ ರಜಾ ಹಾಕಿ ಮಾಡ್ತೀವಿ ಅಂದರೆ ಕೂಡ ನಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ. ಅದನ್ನು ಮೇಂಟೈನ್ ಮಾಡಬೇಕು, ಇದನ್ನು ಮೇಂಟೈನ್ ಮಾಡಬೇಕು. ಆಗಿರೋದ್ರಿಂದ ನಾನೇನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಟೈಮ್ ಅದಕ್ಕೆ ಸ್ವಲ್ಪ ಟೈಮ್ ಇದಕ್ಕೆ ಕೊಡ್ತಿದ್ದೆ. ಆಗಿದ್ದರಿಂದ ನನಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನನಗೆ ದಿನ ಯಾವ ಯಾವಾಗಲೇ ಯಾವುದೇ ಹಬ್ಬ ಬಿದ್ರೂ ಅಷ್ಟೇ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ನಾನು ಯಾವತ್ತೂ ರಜಾ ಮಾಡೋದಿಲ್ಲ. ನನ್ನ ಕೆಲಸನ ಮಾಡಿಕೊಂಡ್ರೇನು ನಾನು ಹಬ್ಬನ ಮಾಡ್ತೀನಿ. ಯಾವುದೇ ಹಬ್ಬ ಬೀಳಲಿ, ಹಬ್ಬದ ಟೈಮಲ್ಲಂತೂ ನಮಗೆ ತುಂಬ ಕೆಲಸ ಇರುತ್ತೆ. ಆ ಕಸ್ಟಮರಿಗೆ ನಾನು ಸಾವಿರದ ಇನ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಮೂರು ಬ್ಲೌಸಿಂದ ಸಾವಿರದ ಇನ್ನೂರೈವತ್ತು ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಈ ಕಸ್ಟಮರ್ ನೋಡಿ ಸ್ಲೀವ್ಸಿಗೆ ಮಾತ್ರ ಡಿಸೈನ್ನ ಕಳಿಸ್ಕೊಟ್ಟಿದ್ರು. ಈ ರೀತಿ ನಾನು ಸ್ಲೀವ್ಸಿಗೆ ಡಿಸೈನ್ ಏನು ಕೊಟ್ಟಿದ್ರು ಅದನ್ನೇ ಬ್ಯಾಕಿಗೂ ಕೂಡ ಇರಲಿ ಅಂತ ಅದೇ ರೀತಿ ಸೇಮ್ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಸ್ ಈ ರೀತಿ ಓಪನ್ ಇರಲಿ ಅಂತ ಹೇಳಿದರು. ನೋಡಿ ಈ ರೀತಿ ಓಪನ್ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ಬ್ಯಾಕಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಅದೇ ರೀತಿ ಓಪನ್ ಮಾಡಿ ಬ್ಯಾಕು ಕೂಡ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ ಕೂಡ ರೆಗ್ಯುಲರ್ ಕಸ್ಟಮರು, ತುಂಬ ಬಟ್ಟೆನ ಸ್ಟಿಚ್ ಮಾಡಿಸ್ಕೊಡ್ತಿರ್ತಾರೆ. ಇಂಥ ಕಸ್ಟಮರ್ನೆಲ್ಲ ನಾವು ಯಾವುದೇ ಹಬ್ಬದ ಟೈಮಲ್ಲಿ ಕೂಡ ಕಳ್ಕೊಳ್ಳೋದಕ್ಕಾಗಲ್ಲ. ಎಷ್ಟೇ ಮನೆ ಕೆಲಸ ಇದ್ರೂ ಕೂಡ ಅದನ್ನು ಮಾಡಿಕೊಂಡು ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ನೋಡಿ ಈ ರೀತಿ I ಬಫ್ನ ಇಟ್ಟಿದ್ದೀನಿ. ಈ ಕಸ್ಟಮರ್ದು ಇನ್ನೂ ತುಂಬ ಬ್ಲೌಸ್ಗಳಿದೆ, ತುಂಬ ಇನ್ನೂ ಒಂದು ಆರೇಳು ಬ್ಲೌಸ್ಗಳಿದೆ ಸ್ಟಿಚ್ ಮಾಡಬೇಕು. ಈ ಕಸ್ಟಮರ್ ಬಿಲ್ಲೆಲ್ಲ ಏನೂ ಹಾಕಲಿಲ್ಲ ನಾನು, ಅವ್ರು ಒಟ್ಟಿಗೆ ಈಸ್ಕೊಳ್ಳೋಣ ಅಂತ ಹೇಳಿ ಸ್ಟಿಚ್ ಮಾಡಿಕೊಟ್ಟೆ ಅಷ್ಟೇ. ನಾವು ನಮ್ಮ ಕಸ್ಟಮರ್ನ ಕಳ್ಕೊಬಾರ್ದು, ಮನೆ ಕೆಲಸನೂ ಮಾಡಬೇಕು, ಹಬ್ಬನೂ ಮಾಡಬೇಕು ಅಂದರೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಕೆಲಸ ಮಾಡಬೇಕಾಗತ್ತೆ. ನಾವು ಮನೆ ಕ್ಲೀನಿಂಗಿಗೆ ಯಾವ ಬೇಕಾದರೂ ಮಾಡ್ಕೋಬೋದು, ಆದರೆ ಕಸ್ಟಮರ್ನ ಕಳ್ಕೊಳ್ಳೋದಕ್ಕಾಗಲ್ಲ. ನಾವೊಂದು ಕೆಲಸನ ಮಾಡ್ತಿದ್ದೀವಿ ಅಂದರೆ ನಾವು ಅದ್ರ ಕಡೆ ಜಾಸ್ತಿ ಗಮನನ ಕೊಡಬೇಕು. ಮನೆ ಕ್ಲೀನಿಂಗ್ ಏನು ನಮ್ಮ ಸ್ವಂತ ಕೆಲಸ ಯಾವಾಗ ಬೇಕಾದರೂ ಮಾಡ್ಕೋಬೋದು ನಾವು. ನೋಡಿ ಈ ರೀತಿ ಅಮ್ಮ ಮಗಳದ್ದು ಇದು ಕೂಡ ಅಷ್ಟೇ. ಈ ಕಸ್ಟಮರಿಗೆ ಬ್ಲೌಸಿಗೆ ಅಮ್ಮ ಮಗಳಿಗೆ ನಾನ್ನೂರು ರೂಪಾಯಿ, ಈ ಕೆಂಪು ರೆಡ್ ಬ್ಲೌಸಿಗೆ ನಾನ್ನೂರು ರೂಪಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಮುನ್ನೂರೈವತ್ತು ರೂಪಾಯಿ ತೊಗೊಂಡಿದ್ದೀನಿ ಸ್ಟಿಚಿಂಗು ವರ ಇದೆಲ್ಲ ಸೇರಿಸಿ. ಇದಕ್ಕೆ ಈ ರೀತಿ I buff ಇಟ್ಟಿದ್ದೀನಿ, ಬಬಲ್ಸ್ ಇಟ್ಟು ಹಾಕಿದ್ದೀನಿ, ಸೀರೆ ಫಾಲು ಕೂಡ ಹಾಕಿದ್ದೀನಿ, ಅದಕ್ಕೆ ಹಾಫ್ ಸ್ಲೀವ್ಸ್ ಇಟ್ಟಿದ್ದೀನಿ, ಸ್ವಲ್ಪ ಐ ಬಫ್ನ ಇಟ್ಟಿದ್ದೀನಿ, ಮುನ್ನೂರೈವತ್ತು ರೂಪಾಯಿ ತೊಗೊಂಡಿದ್ದೀನಿ. ಈ ಕಸ್ಟಮರ್ಗೆ ನಾನ್ನೂರು ರೂಪಾಯಿ ತೊಗೊಂಡಿದ್ದೀನಿ. ಮುನ್ನೂರೈವತ್ತು, ನಾನ್ನೂರೈವತ್ತು, ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ಈ ಕಸ್ಟಮರಿಂದ ನಾನು. ಕೆಲವೊಬ್ಬರು ಕಸ್ಟಮರು ತುಂಬಾ ಒಳ್ಳೆ ಕಸ್ಟಮರ್ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ. ಕೆಲವೊಬ್ಬರು ಕಸ್ಟಮರು ಪರವಾಗಿಲ್ಲ, ನಂಗೆ ಹಬ್ಬದ ದಿನವೇ ಕೊಡಿ, ನಾನು ಆವತ್ತೇ ಇಸ್ಕೊಂಡು ಹೋಗ್ತೀನಿ, ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅನ್ನೋರು ಇರ್ತಾರೆ. ಆ ಕಸ್ಟಮರ್ ಜೊತೆಗೆ ನಮ್ಮ ಮನೆ ಕೆಲಸನೂ ಮಾಡಿಕೊಂಡು ನಾನು ಇಷ್ಟೆಲ್ಲ ಕೆಲಸನ ಮಾಡ್ತೀನಿ. ನೋಡಿ ಈ ಕಸ್ಟಮರು ಅಷ್ಟೇ ಎರಡು ಕೊಟ್ಟಿದ್ರು, ಒಂದು ಕೊಡಿ ಅರ್ಜೆಂಟಿಗೆ ಅಂತ ಹೇಳಿದರು. ಈ ಕಸ್ಟಮರು ಹೊಸ್ದಾಗಿ ಬಂದಿರುವಂಥ ಕಸ್ಟಮರು, ಇವ್ರ ಮನೇಲಿ ಏನೋ ಮದುವೆ ಇದೆಯಂತೆ, ಇಷ್ಟೆಲ್ಲ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಒಂದು ಏಳೆಂಟು ಬ್ಲೌಸ್ಗಳನ್ನ ಕೊಟ್ಟಿದ್ದರು. ನಾನು ಈ ಸೀರೆಗೆಲ್ಲ ಕುಚ್ಚು ಕೂಡ ಕಟ್ಟಿದ್ದೀನಿ, ವರ್ಕ್ ಮಾಡಿದ್ದೀನಿ. ನೋಡಿ ಈ ರೀತಿ ಸಣ್ಣ ಪುಟ್ಟ ಡಿಸೈನ್ ಮಾಡಿ ಲೇಸು ಹಾಕಿ ಬಫ್ನ ಕೊಟ್ಟು ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ದು ನನಗೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ವರ್ಕು ಕುಚ್ಚು ಈ ರೀತಿ ಬ್ಲೌಸಿಂದೆಲ್ಲ ಸೇರಿ ಒಂದು ವೆಲ್ವೆಟ್ ಬ್ಲೌಸ್ ಕೊಟ್ಟಿದ್ದರು. ಈ ರೀತಿ ಒಂದು ಮೂರು ಸೀರೆನ ಕೊಟ್ಟಿದ್ದರು. ತಿರ್ಗಾ ವರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಒಂದು ಮೂರು ಸೀರೆ, ಒಟ್ಟು ಆರು ಸೀರೆ ಆರು ಬ್ಲೌಸ್ನಗಳ ಕೊಟ್ಟಿದ್ರು ಇವರು. ನಾಲ್ಕು ಸಾವಿರ ರೂಪಾಯಿ ಆಯಿತು. ನನಗೆಲ್ಲ ಒಟ್ಟು ಎಂಟು ಸಾವಿರ ರೂಪಾಯಿ ಅಮೌಂಟ್ ಆಯಿತು ಇವತ್ತಿಂದು. ಎಂಟು ಸಾವಿರ ರೂಪಾಯಿ ಅಮೌಂಟ್ನ ತೊಗೊಂಡು ನಾನು ಹಬ್ಬಕ್ಕೆ ಅಂತ ಖರ್ಚು ಮಾಡ್ಕೊಂಡು ಹಬ್ಬನ ಮಾಡಿದೆ. ಇದ್ರಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಅಷ್ಟೊಂದೆಲ್ಲ ಖರ್ಚು ಮಾಡಿಲ್ಲ, ಅದರಲ್ಲೂ ಕೂಡ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನಾವು ಎಲ್ಲದನ್ನು ಕೂಡ ಲೆಕ್ಕಾಚಾರ ಮಾಡ್ಕೊಂಡು ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಮುಂದೆ ನಮ್ಮ ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ, ಮತ್ತು ನಾವು ಸ್ವಲ್ಪ ಮನೆಯವರಿಗೂ ಹೆಲ್ಪ್ ಮಾಡಿದಾಗುತ್ತೆ. ಮನೇಲಿರುವಂಥ ಹೆಣ್ಮಕ್ಳು ಬಟ್ಟೆ ಬರ್ತಿರುತ್ತೆ, ಹಬ್ಬದ ಟೈಮು ನಾವು ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕಳಿಸ್ಬಿಡ್ತಿರ್ತೀರ. ಆ ರೀತಿ ಎಲ್ಲ ಮಾಡಬಾರ್ದು.
ನಾವು ನಮ್ಗೆ ಹಬ್ಬದ ಟೈಮಲ್ಲಿ ಬಟ್ಟೆ ಬರುತ್ತೆ ಅಂತ ಗೊತ್ತಿರುತ್ತೆ ಅಲ್ವಾ, ಮೊದಲಿಗೇನೆ ಸ್ವಲ್ಪ ಸ್ವಲ್ಪ ಕೆಲಸನ ಮಾಡಿಕೊಂಡು ನಾವು ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕು. ನಾವು ಬೇಕು ಅಂದಾಗ ಕಸ್ಟಮರ್ ಬರಲ್ಲ, ಕಸ್ಟಮರ್ ಬಂದಾಗ ನಾವು ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕು. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ದಿನದಿಂದನೇ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದ್ರಿಂದ ಹಬ್ಬದ ಟೈಮಲ್ಲಿ ಬರುವಂಥ ಕಸ್ಟಮರ್ಗೆ ಬೇಗ ಬೇಗ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ಕಸ್ಟಮರ್ಗಳಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಕೆಲವೊಬ್ಬರು ಅಡ್ಜಸ್ಟ್ ಮಾಡ್ಕೋತೀವಿ, ಗೌರಿ ಹಬ್ಬಕ್ಕೆ ಕೊಡು ಅನ್ನೋರಿಗೆ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ನೋಡಿ. ಈ ರೀತಿ ಎಲ್ಲ ವರ್ಕ್ ಮಾಡಿದ್ದೀನಿ. ಡೋರಿಗೂ ಕೂಡ ಈ ರೀತಿ ಮಾಡಿದ್ದೀನಿ ನೋಡಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ವಿಡಿಯೋ ಮಾಡಾಕ್ತೀನಿ ಅಂತ ಅಂದ್ಕೊಂಡೆ, ಆದರೆ ನಂಗೆ ಆಗಲೇ ಇಲ್ಲ. ಮುಂದೆ ಇನ್ನು ಮಾಡ್ತಿರ್ತೀನಲ್ಲ, ಆವಾಗ ವಿಡಿಯೋ ಮಾಡಾಕೋ ಪ್ರಯತ್ನ ಮಾಡ್ತೀನಿ. ಸೀರೆ ಕುಚ್ಚೆಲ್ಲ ಕಟ್ಟೋದನ್ನು ವಿಡಿಯೋ ಮಾಡಾಕಿದ್ದೀನಿ. ಮನೇಲಿರುವಂಥ ಹೆಣ್ಮಕ್ಳು ಎಲ್ಲ ವಿಡಿಯೋನ ನೋಡಿ ನೀವು ಕೂಡ ಸ್ವಲ್ಪ ಏನಾದರೂ ಕಲ್ತ್ಕೊಂಡು ನೀವು ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ನಮ್ಮ ಮನೆಯವರಿಗೆ ಅಮೌಂಟ ಸಂಪಾದನೆ ಮಾಡಿ ಕೊಡೋದಕ್ಕಾಗಲಿಲ್ಲ ಅಂದ್ರೂ ಕೂಡ ನಮ್ಮ ಖರ್ಚಿಗಾಗೋಷ್ಟು ನಾವು ಈ ಕೆಲಸದಲ್ಲಿ ಸಂಪಾದನೆ ಮಾಡ್ಕೋಬೋದು. ಕೆಲವೊಂದು ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ಕೆಲಸ ಮಾಡುವಂಥದ್ದು ಇರಲ್ಲ, ಅಂಥವ್ರು ಈ ರೀತಿಯೆಲ್ಲ ವೀಡಿಯೋಸ್ನ ನೋಡಿಕೊಂಡು ಸಣ್ಣ ಪುಟ್ಟ ಕೆಲಸನೆಲ್ಲ ಕಲ್ತ್ಕೋಬೋದು ನೋಡಿ. ಇದಕ್ಕೂ ಕೂಡ ಡೋರಿಗೆ ವರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಲೀವ್ಸಿಗೆಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಕೂಡ ಬೀಡ್ಸ್ ಹಾಕಿ ಈ ರೀತಿ ಕುಚ್ಚ ಕಟ್ಟಿದ್ದೀನಿ, ನಾನು ಕುಚ್ಚು ಕೂಡ ಕಟ್ಟಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನೀವು ಕೂಡ ಅಷ್ಟೇ, ಮನೆಯಲ್ಲಿ ನಮ್ಮ ಕೆಲ ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ನಾವು ಮಾಡಬೇಕಷ್ಟೇ. ಸ್ಟಾರ್ಟಿಂಗಲ್ಲಿ ಕಲ್ತ ತಕ್ಷಣವೂ ಕೂಡ ಯಾರೂ ಬಂದುಬಿಡಲ್ಲ, ನಾವು ಸ್ವಲ್ಪ ಸ್ವಲ್ಪನೇ ಕಲ್ತ್ಕೊಂಡು ನಾವು ಮಾಡೋದ್ರಿಂದ ನಮಗೂ ಕೂಡ ಒಂದಷ್ಟು ಅಮೌಂಟ್ ಉಳಿಯುತ್ತೆ, ನಮಗೂ ಕೂಡ ಒಂದಷ್ಟು ಖರ್ಚಿಗಾಗುತ್ತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನೀವು ಕೂಡ ಈ ರೀತಿಯೆಲ್ಲ ಪ್ರಯತ್ನ ಪಡಿ. ಎಷ್ಟೋ ಜನ ಬಟ್ಟೆ ಬರ್ತಿರುತ್ತೆ, ಕೆಲಸ ಮಾಡಲ್ಲ, ಮಾಡಿ ಕೆಲಸ ಮಾಡೋ ಮನಸ್ಸಿಲ್ಲ ಅಂತ ಆ ರೀತಿ ಮಾಡ್ಕೋಬೇಡಿ. ನೀವು ಕಲ್ತಿರೋ ವಿದ್ಯೆನ ಯಾವ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಏನಾದರೂ ಮಾಡ್ತಿರಬೇಕು ನೋಡಿ. ಇಷ್ಟೆಲ್ಲ ಬಟ್ಟೆನ ನಾನು ರೆಡಿ ಮಾಡಿದ್ದೀನಿ. ಇದನ್ನೆಲ್ಲ ಇವಾಗ ನಾನು ಕವರ್ಗೆ ಹಾಕ್ಬಿಟ್ಟು ನನ್ನ ಮನೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ಯಾರೆಲ್ಲ ಹೆಣ್ಮಕ್ಳು ಇರ್ತೀರಾ, ದಯವಿಟ್ಟು ಸುಮ್ಮನೆ ಇರ್ದೇನೆ ನೀವು ಕಲ್ತಿರುವಂಥದ್ದನ್ನು ಉಪಯೋಗಿಸ್ಕೊಂಡು ನೀವು ಏನಾದರೂ ಮಾಡ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.